ನಮಸ್ಕಾರ ಸ್ನೇಹಿತರೆ, Madhu Madesh one four three YouTube channel ಸ್ವಾಗತ. ದಯವಿಟ್ಟು ಈ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡಿ. ಇವತ್ತಿನ ವಿಡಿಯೋ ಏನಂದರೆ ಸ್ನೇಹಿತರೆ, ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಾ ಇರೋದು ಸ್ನೇಹಿತರೆ. ಧರ್ಮಸ್ಥಳ ಸಂಘ ವೀರೇಂದ್ರ ಹೆಗ್ಗಡೆಯವರು, ಧರ್ಮದರ್ಶಿ ವೀರೇಂದ್ರ ಹೆಗ್ಗಡೆಯವರು ಹೆಗ್ಗಡೆಯವರು ಸ್ಥಾಪನೆ ಮಾಡಿರೋ ಸ್ನೇಹಿತರೆ. ಅವರ ಮಾರ್ಗದರ್ಶನದಲ್ಲಿ ಸ್ಥಾಪನೆಯಾಗಿದೆ. ಬಹಳ ಒಳ್ಳೆಯ ಸ್ಕೀಮು ಸ್ನೇಹಿತರೆ. ಇದರಿಂದ ಬಹಳ ಜನಕ್ಕೆ ತುಂಬ ಒಳ್ಳೆಯದಾಗಿದೆ, ಉದ್ಯೋಗ ಸೃಷ್ಟಿಯಾಗಿದೆ. ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಹಲವಾರು ಉದ್ಯೋಗ ಸೃಷ್ಟಿಯಾಗಿದೆ. ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಕೆಲವೊಂದಿಷ್ಟು ಯಾವ ಉದ್ಯೋಗಗಳು ಅಂದರೆ P O sir P O ಆಗಿರ್ಬೋದು, ಆಮೇಲೆ ಎಫ್ ಎಸ್ಸು, ಎಸ್ ಪಿ ಮತ್ತು ಕ್ಯಾಶಿಯರು ಮತ್ತು ಆಫೀಸ್ ಸ್ಟಾಫು ಇತ್ಯಾದಿ ಇತ್ಯಾದಿ ಉದ್ಯೋಗಗಳು ಧರ್ಮಸ್ಥಳ ಸಂಘದಲ್ಲಿ ಸೃಷ್ಟಿಯಾಗಿದೆ ಸ್ನೇಹಿತರೆ. ಬಹಳ ಉದ್ಯೋಗಗಳು ಉದ್ಯೋಗಗಳು ಸೃಷ್ಟಿಯಾಗಿದೆ ಮತ್ತು ಜನಕ್ಕೆ ಬಹಳ ಅನುಕೂಲ ಆಗಿದೆ. ಮತ್ತು ಕೆಲವು ಇದರಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಮೋಸ ನಡೆಯ ಮೋಸ ನಡೀತಾ ಇದೆ ಸ್ನೇಹಿತರೆ. ಅದು ವೀರೇಂದ್ರ ಹೆಗ್ಗಡೆಯವರಿಗೆ ಅವರ ಗಮನಕ್ಕೆ ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂದರೆ ನಾನು ಧರ್ಮ ಸಂಘದಲ್ಲಿದ್ದು ಸಹ ಕೆಲವೊಂದಿಷ್ಟು ನಾನು ಗಮನಿಸಿರುವಂಥ ಮಟ್ಟಿಗೆ ಮೋಸ ಆಗ್ತಾಯಿದೆ, ಅಮಾಯಕರಿಗೆ ಮೋಸ ಆಗ್ತಾಯಿದೆ. ಇವತ್ತಿನ ಏನಂದರೆ ಧರ್ಮಸ್ಥಳ ಸಂಘದಲ್ಲಿ ಅಮಾಯಕರಿಗೆ ಮೋಸ ಆಗ್ತಾಯಿದೆ ಅನ್ನೋದು ಇವತ್ತು ಸಂಚಿಕೆ ಸ್ನೇಹಿತರೆ. ಅದು ಹೇಗೆಂದರೆ ಸ್ನೇಹಿತರೆ, ಕಂತು ಬಾಕಿ ಅಂತ ಬರ್ತದೆ ಸ್ನೇಹಿತರೆ. ಕಂತು ಬಾಕಿ ಅಂದರೆ ಕಂತು ಬ ಕಟ್ಟಿಲ್ದೇ ನಾವು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾಯಿದ್ರೂ ಸಹ ಕೆಲವೊಂದು ಬಾರಿ ಸಿಬ್ಬಂದಿಗಳಿಂದ ಸಿಬ್ಬಂದಿಗಳಿಂದ ಅವರ ನಿರ್ಲಕ್ಷ್ಯತನವು ಅಂತ ಹೇಳ್ಬೋದು ಮತ್ತು ಬೇಕಂತಲೇ ಆಗ್ತಾ ಇರುವಂಥದ್ದು ಗೊತ್ತಿಲ್ಲ. ಕೆಲವೊಂದು ಅಮಾಯಕರಿಗೆ ಕಂತು ಬಾಕಿ ಅಂದರೆ ಸಂಘದಲ್ಲಿರೋ ಸದಸ್ಯರಿಗೆ ಯಾರು ಟಾರ್ಗೆಟ್ ಮಾಡಿಕೊಂಡು ಕಂತು ಬಾಕಿ ಆಗೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಹೌದು, ನಿಜವಾಗ್ಲೂ ಇದೆ ಸ್ನೇಹಿತರೆ, ಅದು ಇದೆ ಇದೆ ಸ್ನೇಹಿತರೆ. ಕಂತು ಬಾಕಿ ಹೇಗಂದರೆ ಸ್ನೇಹಿತರೆ, ನೀವು ಒಂದು ಲಕ್ಷ ಸಾಲ ತೊಗೊಂಡಿರ್ತೀರ ಸ್ನೇಹಿತರೆ, ನೀವು ಎಂಟುನೂರ ಹನ್ನೊಂದು ರೂಪಾಯಿ ಕಂತು ಕಟ್ಟಿ ಮತ್ತು ಇನ್ಸೂರೆನ್ಸ್ ಐದು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಇರುತ್ತೆ, ಅದಕ್ಕೆ ನೂರ ಹನ್ನೊಂದು ರೂಪಾಯಿ, ಟೋಟಲ್ ಒಂದು ಸಾವಿರ ರೂಪಾಯಿ ಪ್ರತಿ ವಾರ ಕಟ್ತಾ ಇರ್ತೀರ. ನೀವು ಪ್ರತಿ ವಾರ ಕರೆಕ್ಟಾಗಿ ಕಟ್ತಾ ಇರ್ತೀರ ಸ್ನೇಹಿತರೆ, ಆದರೂ ನಿಮಗೆ ಕಂತು ಬಾಕಿ ಬರೋ ಚಾನ್ಸಸ್ ಇರೋದಿಲ್ಲ. ಆದರೂ ಕೆಲವೊಂದು ಸಿಬ್ಬಂದಿ ವರ್ಗದವರು ಇಲ್ಲ ನಿರ್ಲಕ್ಷ್ಯನೋ ಏನೋ ಅನ್ಬೋದು, ಬೇಕು ಅಂತಲೇ ಹಾಕಿರೋದು, ಅವರ ಉಪಯೋಗಕ್ಕೆ ಹಾಕೊಳ್ತಾರೆ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಒಂದು ಸಾವಿರ ಒಂದೂವರೆ ಸಾವಿರ ಕಟ್ ಕಂತು ಬಾಕಿ ಉಳ್ಕೊಂಡಿದೆ, ಕಟ್ಟಬೇಕು ಅಂತ ಬರುತ್ತೆ ಸ್ನೇಹಿತರೆ. ಆಗ ನೀವು ಈ ಎಸ್ ಪಿ ಆಗಲಿ ಮತ್ತು ಪಿ ಎಫ್ ಎಸ್ನ ಪ್ರಶ್ನೆ ಮಾಡಿ ಸ್ನೇಹಿತರೆ, ಕಂತು ಬಾಕಿ ಹೇಗೆ ಬಂತು ಅನ್ನೋದು ಪ್ರಶ್ನೆ ಮಾಡಿ. ಈ ಪ್ರಶ್ನೆ ಮಾಡೋದ್ರಿಂದ ನೀವು ನೀವು ಮುಂದೆ ಕಂತು ಬಾಕಿ ಬರೋದು ಸ್ಟಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸ್ನೇಹಿತರೆ.
ಮತ್ತು ಇನ್ನೊಂದು ಮುಖ್ಯವಾಗಿ ಏನಂದರೆ ಸ್ನೇಹಿತರೆ, ಧರ್ಮಸ್ಥಳ ಸಂಘದಲ್ಲಿ ಶೇಕಡ ಹದಿನಾಲ್ಕು ದರ ಶೇಕಡ ವಾರ್ಷಿಕ ಹದಿನಾಲ್ಕು ಪರ್ಸೆಂಟು ಅಂತ ಹೇಳ್ತಾರೆ ಸ್ನೇಹಿತರೆ. ನಿಜವಾಗ್ಲೂ ಅದು ಅಷ್ಟು ಪರ್ಸೆಂಟ್ ಬೀಳೋದಿಲ್ಲ ಸ್ನೇಹಿತರೆ, ಅದಕ್ಕಿಂತ ಹೆಚ್ಚು ಪರ್ಸೆಂಟ್ ಬೀಳುತ್ತೆ. ಅಂದರೆ ಶೇಕಡ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ದರ ಬೀಳ್ತದೆ. ಅದು ಸಾಮಾನ್ಯವಾಗಿ ನಿಮಗೆ ಗೊತ್ತಾಗಿ ಗೊತ್ತಾಗೋದಿಲ್ಲ. ಅದು ಹೇಗೆಂದರೆ, ಚಿಕ್ಕ ಚಿಕ್ಕ ಹನಿಗಳು ನಮ್ಮ ತಲೆ ಮೇಲೆ ಬಿದ್ದರೆ ನಮಗೆ ಹೇಗೆ ಗೊತ್ತಾಗಲ್ವೋ ಅದೇ ಅದೇ ಥರ ಇದು ನಮಗೆ ಆ ಥರ ಮಾಡಿರೋದು ಸ್ನೇಹಿತರೆ. ಅಂದರೆ ಚಿಕ್ಕ ಚಿಕ್ಕ ಹನಿಗಳನ್ನು ಪೊಲೀಸ್ ಟಾರ್ಚರ್ ಕೋ ಗೊತ್ತಿರ್ಬೇಕು ನಿಮಗೆ. ಟಾರ್ಚರ್ ಮಾಡುವಾಗ ಚಿಕ್ಕ ಚಿಕ್ಕ ಹನಿಗಳನ್ನು ಆ ತಲೆ ಮೇಲೆ ಹಾಕಿದ್ರೆ ಅವನಿಗೆ ನಿಧಾನವಾಗಿ ಹೊಡೆತ ಬೀಳುತ್ತೆ. ಅದೇ ರೀತಿ ನಮಗೆ ವಾರ ವಾರ ಪ್ರತಿ ವಾರ ಕಟ್ತಾ ಇರ್ತೀವಲ್ಲ, ನಮಗೆ ಗೊತ್ತಾಗಲ್ಲ ಸ್ನೇಹಿತರೆ. ಶೇಕಡ ಹದಿನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚಿನ ಬಡ್ಡಿ ದರ ಸಂಘದಲ್ಲಿ ಬೀಳುತ್ತೆ. ಫಾರ್ ಎಕ್ಸಾಂಪಲು ನೀವು ಅಂದರೆ ಎರಡು ಲಕ್ಷ ಸಾಲ ತಗೊಂಡ್ರೆ ಎರಡು ಲಕ್ಷ ಸಾಲ ತಗೊಂಡ್ರೆ ಅವರು ಹೇಳೋದು ಸ್ನೇಹಿತರೆ, ನಾಲ್ಕು ವರ್ಷಕ್ಕೆ ನಿಮಗೆ ಐವತ್ತೊಂಬತ್ತು ಸಾವಿರ ಬಡ್ಡಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ನಿಜವಾಗಿ ಬಡ್ಡಿ ಬೀಳೋದು ಎಷ್ಟು ಅಂದರೆ ಸ್ನೇಹಿತರೆ, ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಬಡ್ಡಿ ಬೀಳುತ್ತೆ. ಅಂದರೆ ಶೇಕಡ ನೀವು ಲೆಕ್ಕ ಹಾಕೊಂಡ್ರೆ ಈ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಬೀಳುತ್ತೆ ಸ್ನೇಹಿತರೆ. ಇದನ್ನ ನೀವು ಪ್ರಶ್ನೆ ಮಾಡಿ ಸ್ನೇಹಿತರೆ. ಪ್ರಶ್ನೆ ಮಾಡೋದ್ರಿಂದ ಮುಂದೆ ಇದು ವಾರ್ಷಿಕ ಬಡ್ಡಿ ದರ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಇದನ್ನು ನಾನು ಒಂದು ಎಜುಕೇಷನ್ ಪರ್ಪಸ್ ಆಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಪಿ ಆರ್ ಕೆ ಅಮೌಂಟು ಅಂತ ಕಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಅದು ಎ ಮತ್ತು ಡಿ ಒ ಅಮೌಂಟ್ ಅಂತ ಗೊತ್ತು, ಕಂತು ಬಾಕಿ ಅಂತ ಹೇಳಿದ್ನಲ್ಲಿ ಮೊದಲೇ ಹೇಳಿದ್ದೀನಿ. ಪಿ ಆರ್ ಕೆ ಅಮೌಂಟ್ ಅಂತ ಹೇಳ್ತಾರೆ. ಅದು ಪಿ ಆರ್ ಕೆ ಅಮೌಂಟ್ ಅಂತ ನಾವು ವಿಚಾರಣೆ ಮಾಡಿದಾಗ ಅದು ಇನ್ಸೂರೆನ್ಸ್ ಅಂತ ಹೇಳಿದ್ರು ಸ್ನೇಹಿತರೆ. ಇನ್ಸೂರೆನ್ಸ್ ಅಂದರೆ ನೀವು ಸಾಲದ ಇನ್ಸೂರೆನ್ಸು. ನೀವು ಒಂದು ಲಕ್ಷ, ಈಗ ಎರಡು ಲಕ್ಷ ಸಾಲ ತಗೊಂಡಿದ್ದರೆ ಆ ಎರಡು ಲಕ್ಷಕ್ಕೆ ಬೇರೆ ಸಪ್ರೇಟ್ ಇನ್ಸೂರೆನ್ಸ್ ಐದು ಸಾವಿರ ರೂಪಾಯಿ ಲೈಫ್ ಇನ್ಸೂರೆನ್ಸ್ ಇರುತ್ತೆ ಸ್ನೇಹಿತರೆ ವರ್ಷಕ್ಕೆ. ನೀವು ಪಿ ಆರ್ ಕೆ ಅಮೌಂಟ್ ಅಂದರೆ ನೀವು ಸಾಲಕ್ಕೆ ಇನ್ಸೂರೆನ್ಸ್ ಹಾಕೋದು. ಅಂದರೆ ಎರಡು ಲಕ್ಷಕ್ಕೆ ನೀವು ಒಬ್ರಿಗಾದರೆ ಆಲ್ಮೋಸ್ಟ್ ಎಂಟು ಎಂಟುನೂರಿಂದ ಒಂದು ಸಾ ಎಂಟುನೂರು ಒಂಬೈನೂರು ಅಂದರೆ ಸಾಲದ ಇನ್ಸೂರೆನ್ಸ್ ಅಂದರೆ ಎರಡು ಲಕ್ಷ ಒಂದು ಲಕ್ಷಕ್ಕೆ ಐನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಬೀಳುತ್ತೆ. ಒಂದು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಬೀಳೋದು ಅಂತ ಅವ್ರು ಹೇಳೋದು. ಪಿ ಆರ್ ಕೆ ಅದು ಕನ್ಫರ್ಮಾಗಿ ಏನು ಅಂತ ನಂಗೆ ಗೊತ್ತಿಲ್ಲ. ಪಿ ಆರ್ ಕೆ ಅಂತ ಕಲೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಅದು ಸುಮಾರು ವರ್ಷದಲ್ಲಿ ವರ್ಷದಲ್ಲಿ ಒಂದು ಎರಡು ಮೂರು ಸತಿ ಕಲೆಕ್ಟ್ ಮಾಡ್ತಾರೆ ಪಿ ಆರ್ ಕೆ ಅಂತ. ಅದನ್ನ ನೀವು ಮುಂದೆ ಕೇಳಿ ಪ್ರಶ್ನೆ ಮಾಡಿ ಸ್ನೇಹಿತರೆ. ಮತ್ತು ಮಂತ್ಲಿ ಸ್ಟೇಟ್ಮೆಂಟಲ್ಲಿ, ಮಂತ್ಲಿ ಸ್ಟೇಟ್ಮೆಂಟ್ ಅಂದರೆ ಏನು ಅಂತ ಗೊತ್ತಿರ್ಬೋದು ಸ್ನೇಹಿತರೆ. ಪ್ರತಿ ನಾಲ್ಕು ವಾರಕ್ಕೊಮ್ಮೆ ನಿಮಗೆ ಪೇಪರಲ್ಲಿ ಅಂಟಿಸ್ತಾರೆ ಸ್ನೇಹಿತರೆ. ಅದು ನೆಕ್ಸ್ಟ್ ಅಲ್ಲಿ ಬುಕ್ ಬುಕ್ಕದಲ್ಲಿ ಬುಕ್ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಬುಕ್ ಹೇಗೆ ಹೇಗೆ P R monthly statement ಹಾಕ್ತಾರೆ ಅನ್ನೋದನ್ನ ನಿಮಗೆ ನೆಕ್ಸ್ಟು ಅಪ್ಡೇಟ್ ಮಾಡ್ತೀನಿ. ಬುಕ್ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮಂತ್ಲಿ ಸ್ಟೇಟ್ಮೆಂಟದ ನೋಡಿ ಸ್ನೇಹಿತರೆ, ಅದನ್ನ ಪ್ರತಿ ನಾಲ್ಕು ವಾರಕ್ಕೊಮ್ಮೆ ಅಂಟಿಸ್ತಾರೆ. ಅಲ್ಲಿ ವ್ಯತ್ಯಾಸ ಇರುತ್ತೆ, ಬಹಳ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಯಾರು ಗೊತ್ತಿದ್ದರೆ, ನಿಮ್ಮ ಮನೆಯವ್ರು ಯಾರು ಗೊತ್ತಿದ್ದರೆ ಮ ಅವ್ರನ್ನ ಗಮನಿಸಿ.
ತಿಳಿ ನಿಮ್ಮ ಸಾಲನ ಪ್ರತಿ ತಿಂಗಳು ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಅದನ್ನ ಪ್ರತಿ ತಿಂಗಳು ಅಬ್ಸರ್ವ್ ಮಾಡಿ ಮಂತ್ಲಿ ಸ್ಟೇಟ್ಮೆಂಟಲ್ಲಿ ವ್ಯತ್ಯಾಸ ಬಂದರೆ ಅದನ್ನ ಸೂಕ್ತವಾಗಿ ಅದನ್ನ ಎಫ್ ಎಸ್ಸು ಮತ್ತು ಪಿ ಒ ಸರ್ಗೆ ಮತ್ತು ಎಸ್ ಬಿ ಅವ್ರಿಗೆ ಕಂಪ್ಲೇಂಟ್ ಮಾಡಿ ಸ್ನೇಹಿತರೆ. ಅಲ್ಲಿ ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಸಾಲದ ಕ ಸಾಲ ಇನ್ನೂ ಜಾಸ್ತಿ, ಸಾಲದ ಹೊರೆ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ಮ ಸಾಲ ತೀರೋದು ಇನ್ನೂ ಹೆಚ್ಚಿನ ತಡವಾಗ್ಬೋದು, ಸಾಲ ತೀರೋಕ್ಕೆ ಇನ್ನೂ ಟೈಮ್ ಜಾಸ್ತಿ ಆಗ್ಬೋದು. ಮತ್ತು ಇನ್ನೊಂದು ಇನ್ನೊಂದು ಸ್ನೇಹಿತರೆ, ಕೆಲವೊಂದು ಬಾರಿ ನಾನೇ ಅಬ್ಸರ್ವ್ ಎಷ್ಟೋ ಬಾರಿ ನಿಮ್ಮ ಸಾಲ ತೀರಿದ. ಮತ್ತು ಇನ್ನೊಂದು ವಿಚಾರ ಸ್ನೇಹಿತರೆ, ನಿಮ್ಮ ಸಾಲ ತೀರಿದ್ರೂ ಸಹ ಎರಡು ಮೂ ಎರಡರಿಂದ ಮೂರು ವಾರಗಳಲ್ಲಿ ಎರಡು ಮೂರು ವಾರ ಹೆಚ್ಚು ಕಟ್ಟಿಸ್ಕೊಳ್ಳೋ ಪ್ರಮೇಯ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಆದ್ದರಿಂದ ಸೂಕ್ತವಾಗಿ ಅದನ್ನ ಪರಿಶೀಲನೆ ಮಾಡಿ ನಿಮ್ಮ ಸಾಲ ಎಷ್ಟು ವಾರಗಳಲ್ಲಿ ತೀರುತ್ತೆ ಅನ್ನೋದನ್ನ ಮುಂದೆ ಅಂದಾಜು ಎರಡು ವಾರ ಮುಂಚೆಯೇ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಅಂದಾಜು ಯಾರಿಗಾರು ಗೊತ್ತಿರೋರಿಗೆ ಕೇಳಿ ತಿಳಿಸ್ಬೇಕು, ಎಸ್ ಪಿ ಅವ್ರಿಗೆ ಕೇಳಿ ತಿಳ್ಕೊಬೇಕು ಸ್ನೇಹಿತರೆ. ಯಾಕಂದರೆ ನೀವು ಫಾರ್ ಎಕ್ಸಾಂಪಲ್ ಎರಡು ಸಾವಿರ ತೊಗೊಂಡಿರ್ತೀರ ಅಂದರೆ, ಎರಡು ಲಕ್ಷ ತೊಗೊಂಡಿರ್ತೀರ ಅಂದರೆ ನೀವು ಒಂದೂವರೆ ಸಾವಿರ ಹತ್ತು ಹತ್ತತ್ರ ಒಂದು ಸಾವಿರದ ನಾನ್ನೂರು ರೂಪಾಯಿ ಸೊ ಒಂದೂವರೆ ಸಾವಿರ ಹತ್ತತ್ರ ಕಟ್ತೀರ ಅಲ್ವಾ ಸ್ನೇಹಿತರೆ. ನೀವು ಎರಡು ವಾರ ಅಂದರೆ ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ದಂಡವಾಗಿ ವೇಸ್ಟ್ ಆಗೋ, ಎರಡು ವಾರ ಹೆಚ್ಚು ಕಟ್ಟಿದರೆ ಮೂರು ಸಾವಿರ ರೂಪಾಯಿ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಅದನ್ನ ನೀವು ಮನ ಗಮನ ಗಮನಕ್ಕೆ ತಗೋಬೇಕು ಸ್ನೇಹಿತರೆ. ಎಸ್ ಬಿ ಅವರಿಗೆ ಮುಂಚೆನೇ ಎರಡು ಮೂರು ವಾರಗಳ ಮುಂಚೆನೇ ನೀವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ನಾನು ನನ್ನ ಧರ್ಮಸ್ಥಳ ಸಂಘದಲ್ಲಿ ಸಿಬ್ಬಂದಿಗಳು ಮತ್ತು ಆಫೀಸ್ ಸ್ಟಾಫ್ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲ ಇರ್ತಾರೆ ಸ್ನೇಹಿತರೆ. ಹಣದ ಆಸೆ ಇರೋ ಕೆಲ ವ್ಯಕ್ತಿಗಳು ಇರ್ತಾರೆ. ಅಂದರೆ ಸಮಾಜದಲ್ಲಿ ಒಳ್ಳೆಯವರು ಕೆಟ್ಟವರೆಲ್ಲ ಇರ್ತಾರೆ ಸ್ನೇಹಿತರೆ. ಅವ್ರಿಗೆ ಅಂದರೆ ಒಳ್ಳೆಯವರು ಯಾರು ಇರ್ತಾರೋ ಅವ್ರಿಗೆ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ. ಅವ್ರ ಮನಸ್ಸಿಗೆ ಏನಾದ್ರು ನೋವು ಮಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನನಗೆ ಸಪೋರ್ಟ್ ಮಾಡಿ. Thank you for watching.